ಏ ಪಿಂಕವ್ವ, ಸಾಕಿನ ಆಟ ಆಡಿದ್ದು, ಒಳಗ್ ನಡಿ. ನೋಡ್ಗ ಮಳಿ ಎಷ್ಟು ಜೋರು ಬರಾಕತ್ತದ. ಮತ್ತೆ ನೆಗಡಿ ಕೆಮ್ಮ ಜ್ವರ ಬರ್ತದ. ನಡಿ ಒಳಗ್ ನಡಿ. ಸುಮ್ಮ ಸ್ವೆಟರ್ ಅದು ಹಾಕೊಂಡ್ ಬೆಚ್ಚ ಕುಂದ್ರಾಕತ್ ನಡ್ರಿ.
ಏ ಅಜ್ಜಿ, ಮಳ್ಯಾಗ ಆಟ ಆಡ್ತೀನಿ. ಆಟ ಆಡಿ ಆಮೇಲೆ ಬರ್ತೀನಂತ. ಎಷ್ಟ್ ಚಂದ ನೋಡದ ಮಳಿ, ಎಷ್ಟ್ ಚಂದ ಬರಾಕತ್ತದ ನೋಡು. ಒಂದಿಟ್ ಮಳ್ಯಾಗ ಜಿಗ್ದಾಡಿ ಮಾಡಿ ಬರ್ತೀನಂತ. ಅದೇ ನೆಗಡಿ ಕೆಮ್ಮ ಜ್ವರ ಬರುದಿಲ್ಲ ನಂಗೇನು.
ಏ ಬ್ಯಾಡವ ಬ್ಯಾಡ, ಮತ್ತೆ ಇನ್ನು ಆರಾಮ್ ತಪ್ಪಿದಂದ್ರ ಅದಕ್ಕೆ ನೀ ಮೆತ್ತಗದಿ, ಬ್ಯಾಡ, ನಡಿ ಒಳಗ ನಡಿ.
ಅಜ್ಜ, ನೀ ಯಾವಾಗ ಹಿಂಗೆ ಹೇಳ್ತಿ ಬಿಡು, ಬರೀ ಮೆತ್ತಗದಿ ಮೆತ್ತಗದಿ ಅಂತಂದು. ನಾ ಏನಿಲ್ಲ, ಗಟ್ಟಿ ಇದೀನಿ ನಾನು.
ಇರ್ಲಕ್ ನಡಿ ಆ ಪಿಂಕವ್ವ, ಎಟ್ಟು ವಾದ ಮಾಡ್ತಿ ಅಂತೀನಿ. ಅಯ್ಯ ಸಕ್ಕು, ನಿನ್ ಸೊಸ್ತೆಯಾಗಿ ಬಜ್ಜಿಯಾರ ಮಾಡಂತನ್. ಕಣ್ ಮಣ್ಗಂಡ್ ಮಳಿ ಬರತ್ತದ, ಸುಡು ಸುಡು ಬಜ್ಜಿ ಇದ್ದು ಮತ್ತೆ ಚಾ ಇತ್ತಂಬ ಭಾರಿ ಆಗುತ್ತೆ ನೋಡಿ ಈಗ.
ಅಜ್ಜ ಹೌದು, ಬಜ್ಜಿ ಮಾಡ್ಬೇಕು ನೋಡಿ ಮನೆಗಂಡಾಗುತ್ತ. ನಾ ಈಗ ಅವ್ವ ಹೇಳ್ತೀನಿ ಅಂತಿರು ಬಜ್ಜಿ ಮಾಡಂತಂದು.
ಆ ನಡಿಯವ್ವ, ನಿಮ್ಮ ಅವ್ವ ಹೇಳಾಕತ್ ಬಜ್ಜಿ ಮಾಡಂತಂದು, ನಡಿ ಒಳಗ್ ನಡಿ.
ಆಯ್ತು ಅಜ್ಜಿ, ಬರ್ರಿ ನೀವು ಬರ್ರಿ. ಮತ್ತೆ ನೀವು ನಿಂತ ಏನ್ ಮಾಡ್ತೀರಿ? ನೀವು ಇಬ್ರು ಆಟ ಆಡ್ತೀರೇನ ಅಜ್ಜ ನೀನು?
ನಿನ್ನೆ ಪಿಂಕವ್ವ, ಇದು ನಾನು ಸಣ್ಣರನು ಆಟ ಆಡಕ್ಕೆ. ನಡಿ ನಡಿ, ಶಾನೆಕ್ಕದಿ ಏನ್ರ ಮಾತಾಡ್ತದ ಹುಚ್ಚುಡಿ. ಕರಿಯ ಪಿಂಕವ್, ನಿಮ್ಮ ಅವ್ವ ಕರಿ, ಬಜ್ಜಿ ಮಾಡತ್ತೇಳಿ ನಿಮ್ಮ ಅವ್ವ ಕರ.
ಯಾವ ಯಾವ, ಹೊರಗ್ ಬಾ ಇಲ್ಲಿ ಒಂದಿಟ.
ಏನ ಪಿಂಕಿ, ನಿಂದ ಏನು ಕಿರಿಕಿರಿ ಆ ಕಡೆ? ಎದಕ್ಕೆ ಒದ್ರಾಕತ್ತೀನಿ? ಇಲ್ಲಿ ಕೆಲಸ ಮಾಡಾಕತ್ತೀನಿ, ಏನದಿಲ್ಲೇ ಹೇಳು.
ಯಾವ, ನಾ ಒದ್ರಾಕತ್ತಿಲ್ಲ, ಅಜ್ಜಿ ಅಜ್ಜ ಒದ್ರಾಕತ್ತಾರ, ಬಾ ಇಲ್ಲಿ. ಹೊರಗೆ ಏನ ಕೆಲ್ಸ ಅದತ್ತ. ಅಜ್ಜಿ, ನಿನ್ ಸೊಸಿ ಹೇಳ ಒಂದಿಟ, ಯಾವಾಗ ನೋಡಿದ್ರು ನನಗೆ ಬೈತಾ ಹುಡುಗ. ನಾ ಸುಮ್ ಕರೆದ್ರು ಬೈತಾ ಅದಕ್ಕೆ ನನಗ. ಏನ್ ನಿನ್ ಸೊಸಿಗೆ ಒಂದಿಟ ಬರಣ, ಬೈಯಾಕ ಹೋಗ್ಬೇಡತ್ತ ನನಗ.
ಬರ್ಲಿರೋ, ಬರಾನ ಹೇಳ್ತೀನಿ ಅಂತ ತಗೋ.
ಸರಿ, ಯಾಕ್ರಿ, ಯಾಕೆ ಕರೀದ್ರಿ? ಏನ್ರ ಕೆಲಸ ಇತ್ತನ್ರಿ?
ಏ ಬಜ್ಜಿ ಮಾಡಿ ಯವ್ವ, ನಿಮ್ಮ ಮಾವ ಬಜ್ಜಿ ತಿನ್ನಂಗಾಗೈತತ್, ಮಳಿ ಒಂದು ಬರಾತೈತ್ಲ. ಬಜ್ಜಿ ಇದ್ರೆ ಚಲೋ ಆಗುತ್ತೆ, ಒಂದಿಷ್ಟ ಬಜ್ಜಿ ಮಾಡ್ಬಿಡವ.
ಆಯ್ತು ರೀ ಅತ್ತಿ, ಮಾಡ್ತೀನಂತ್ರಿ ಈ ಸದ್ಯ. ಮಾಮರ್ ಪುಟ್ಟ ಕಷ್ಟ ಮಾಡ್ಲನ್ರಿ? ಬೇ ಅವ್ವ, ನೀ ಅಜ್ಜನ್ ಪುಟ್ಟ ಕಷ್ಟ ಬಜ್ಜಿ ಮಾಡ್ತಾರೆ, ನಾವೇನ್ ತಿನ್ಬೇಕು? ಮತ್ತೆ ಅಜ್ಜನ್ ಬಾಯ್ ನೋಡ್ಕೋತ ಕುಂದಿರ್ಬೇಕು ತಿನ್ನೋದು. ಅಜ್ಜಿ, ಏನ್ ನೀನು ಉಸುರಿಗೆ ಹೇಳಂಗ್ ಮಾಡಂತಂದು ಅದ್ನೇ ಹೇಳಕ್ಕಾಗಲ್ಲ ಅಜ್ಜಿ ನಿಂಗ?
ವಾ, ಏನ್ ಬೆರಿಕೆದಾಳವ್ವ ನಮ್ಮ ಪಿಂಕವ್ವ ಕಡೆ. ಯಾರ ಬಾಯಿಗಾರ ಹತ್ತಕ್ಕಾಗತ್ತೆ, ನಮ್ಮ ಪಿಂಕೊಂದ್ ಬಾಯಿಗೆ ಹತ್ತಕ್ಕಾಗತ್ತನು? ಆಗಲ್ ಬಿಡೋದು. ಉಸುರಿಗೆ ಯಾಕಾಗ ಮಾಡ ನೀನ ದೇವ್ತಿ, ನೀನು ಹಂಗ ಅಂತೆಲ್ಲ. ಮತ್ತೆ ಉಳ್ಕಾದಾರ ಏನ್ ಮಾಡ್ಬೇಕೇವ? ನಿಮ್ಮ ಅವನ್ ಪುರ್ತ ಕಟ್ಟ ಮಾಡ್ಕೊಟ್ಟೆ ಅಂದ್ರೆ ನಾವೇನ್ ಮಾಡೇವು ಪಾಪ? ಹುಟ್ರಿಗೆ ಆಗಂಗ ಹಿಟ್ಟು ಕಲಿಸಿ ಮಾಡು.
ಆಯ್ತು ರೀ ಅತ್ತಿ, ಮಾಡ್ತೀನಂತ್ರಿ ಸದ್ಯ, ಹೋಗ್ರಿ.
ಪಿಂಕ, ಅವರೆಲ್ಲಾರ ಎಲ್ಲಾರ ಉಸುರು ಉಸುರು ಕರ್ಕೊಂಬ, ಇಲ್ಲೇ ಕುಂದಿರಿ. ನಿಮ್ಮ ಅವ್ವ ಬಜ್ಜಿ ಮಾಡಿದ ತಿನ್ನಾಕತ್ರ ಸುಡು ಸುಡು.
ಆಯ್ತು ಅಜ್ಜಿ, ನಾ ಕರ್ಕೊಂಡ್ ಬರ್ತೀನಂತ ಅವ್ರನ್ನ, ನೀವು ಇಲ್ಲೇ ಕುಂದರಿ.
ನೋಡ್ರಿ, ನಮ್ಮ ಮಾಮಾರಿಗೆ ಬಜ್ಜಿ ತಿನ್ನಂಗಾಗಿತ್ತ, ಮತ್ತು ಹುಡುಗರಿಗೆ ಮತ್ತೇನಂದ್ರೆ ಎಲ್ಲರಿಗೂ ಸೇರ್ಸೆ ಬಜ್ಜಿ ಮಾಡ್ಬಿಡುವ ಆತಂದ್ರ ಹಂಗಾಗಿ ಬಜ್ಜಿ ಮಾಡಾಕತ್ತೀನಿ ನೋಡ್ರಿ. ನಾ ಬಜ್ಜಿ ಹಿಟ್ಟಿಗೆ ಏನೇನು ಹಾಕಿನಿ ಅಂತಂದ್ರಿ, ಕಡ್ಲಿ ಹಿಟ್ರಿ, ಆಮೇಲೆ ಒಂದ್ ಸಜ್ವಾನ, ಉಪ್ಪು, ಒಂದ್ ಈಟ್ ಸೋಡಾ ಹಾಕ್ರಿ, ಮತ್ತೊಂದು ಈಟ ಸಕ್ರೆ ಹಾಕ್ರಿ. ಸಕ್ರೆ ಹಾಕಿದ್ರಂದ್ರಿ ಬಜ್ಜಿ ಕ್ರಿಸ್ಪಿಯಾಗಿ ಭಾರಿ ಚಲೋ ಬರ್ತಾವ ನೋಡ್ರಿ ಇವು. ಸ್ವಲ್ಪ ಹಿಟ್ಟು ಒಂದು 15 ನಿಮಿಷ ನೆನೆಸಿಟ್ಟು ಈಗ ಬಜ್ಜಿ ಬಿಡಾಕತ್ತೀನಿ ನೋಡ್ರಿ. ನಮ್ಮ ಉತ್ತರ ಕರ್ನಾಟಕ ಸೈಡ್ ಹತ್ರ ಮೆಣಸಿನ್ಕಾಯಿ ಬಜ್ಜಿ ಅಂದ್ರೆ ಭಾರಿ ಫೇಮಸ್ ರೀ. ಯಾರಿಗೆಲ್ಲ ಮೆಣಸಿನ್ಕಾಯಿ ಬಜ್ಜಿ ಇಷ್ಟ ಅಂತಂದು ಕಮೆಂಟ್ ಮಾಡಿ ಹೇಳ್ರಿ. ಏ ಪಿಂಕಿ, ಏ ಪಿಂಕಿ, ಆಗ ಬಜ್ಜಿ ಅದು ಬಾ, ಹೋಗಿ ಅಜ್ಜಿ ತಾತ ಬಜ್ಜಿ ಕೊಟ್ಟು ಬರ್ ಬಾ.
ಹಾ, ಬಂದೆ ಅವ್ವ, ಬಂದೇರು, ಬಂದ್ ತಗೊಂಡ್ ಬರ್ತೀನಿ.
ಇಡೀ ತಗೊಂಡ್ ಹೋಗುವ, ಅಜ್ಜಿಗೆ ತಾತ ಕೊಡೋ. ಸುಡು ಸುಡು ಬಜ್ಜಿ ಅದಾವ, ಮತ್ತೆ ನೀವೆಲ್ಲರೂ ತಿನ್ ಹೋರಿ.
ಆಯ್ತು ಅವ್ವ, ತಗೊಂಡ್ ಹೋಗ್ತೀನಂತೆ. ಅಜ್ಜಿ, ಬಜ್ಜಿ ತಯಾರದು ಇಡೀ ಸುಡು ಸುಡು ಬಜ್ಜಿ ಅದ ನೋಡಿ, ಎಲ್ಲಾರಕ್ಕೆ ಹಾಕೊಡು, ನಾವು ತಿಂತೇವಿ.
ಸಾವ್ಕಾಸ ಪಿಂಕವ, ಮತ್ ಕೈಗೆ ಸುಡುಗೊಂದಿ. ಸುಡು ಅದಾವ ಅತ್ತೈತಿ, ಸಾವ್ಕಾಸ ತಂದಿಡಿ, ನಿಮ್ಮ ಅಜ್ಜಿ ಎಲ್ಲ ಹಾಕೊಡ್ತಾಳ.
ಹ್ಞೂ ಅಜ್ಜ, ತಂದು ಇರ್ತೀನಂತೆ, ಇರು.
ಯಾಕೆ ಬೇವ ಈಗ ಬಜ್ಜಿ ಮಾಡಿರಲ್ಲ, ಏನ್ ಬಗ್ಗೆ?
ಯಪ್ಪ, ನಿಮ್ಮ ಅಪ್ಪಗೇನ ಬಸರಿ ಬೈಕ್ ಕಡಾಕತ್ತ, ಬಜ್ಜಿ ತಿನ್ನಂಗಾಗಿತ್ತ, ಹಂಗಾಗಿ ಸೊಸಿಗೆ ಬಜ್ಜಿ ಮಾಡ್ಸ್ಯಾರ ನೋಡು.
ಏನು ಹುಚ್ಚಿಗೇಂಡಿ, ಏನನ್ರ ಮಾತಾಡ್ಕೊತ ಕಡಿ. ಮಳಿ ಬರಾಕತ್ತಿತ್ತು, ಹಂಗಾಗಿ ಬಜ್ಜಿ ತಿನ್ನಂಗಾತ್ ನೋಡಪ್ಪ. ಅದಕ್ಕೆ ಬಜ್ಜಿ ಮಾಡ್ರಿ ತಂದೆ, ಬಜ್ಜಿ ಮಾಡ್ಯಾರ ನೋಡು. ಮತ್ತು ಹುಡುಗರಿಗೆ ತಿನ್ನಕ್ಕೆ ಏನು ಇದ್ದಿದ್ದಿಲ್ಲ, ಮತ್ತಿನ್ ಹೊರಗೆ ತರ್ಬೇಕಂತ ಮಾಡಿತ್ತು. ಈಕಿ ಬ್ಯಾಯ್ತಾವ ಮರೆ ಹೊರಗೆ ಅಂತಂದ್ರ ಕಡಿ, ಅದ್ರ ಸಲುವಾಗಿ ಹೊರಗಿಂದ ಏನ್ ತರ್ಲಿಲ್ಲ ನೋಡು. ಇಲ್ಲ ತಗೋಯಪ್ಪ, ಇವಾಗ ಬೇ ಹಾಕೊಡು, ಸುಡು ಸುಡು ಬಜ್ಜಿ ಅದಾವು.
ಏ ಅಜ್ಜಿ, ನೀವೆಲ್ಲರೂ ಬೇರೆ ಬೇರೆ ಪ್ಲೇಟ್ನಾಗ ಹಾಕೊಂಡ್ರೆ ನಮಗೆ ಯಾಕೆ ಮೂರು ಮಂದಿಗೆ ಒಂದೇ ಪ್ಲೇಟ್ನಾಗ ಕೊಟ್ರಿ ನೀವು?
ಯಪ್ಪ, ಇಷ್ಟ್ ತಿಂದು ಮುಗಿಸ್ರಿ, ಕೊಡ್ತೀನಂತ. ಮತ್ತೆ ಸುಮ್ಮನೆ ಉಸು ತೊಳ್ಯಾಕ ಮೂಲಾಕವು. ಪಾಪ ಅವರು ಕೆಲಸ ಯಾಟತ್ ಮಾಡಬೇಕು. ತಿನ್ರಿ, ಮತ್ತೆ ಹಾಕಿ ಕೊಡ್ತೀನಂತ. ಅದ್ರೊಳಗೆ ತಿನ್ರಿ ಮೂರು ಮಂದಿ ಸೇರಿ.
ಅಜ್ಜಿ, ಬ್ಯಾಡ ಅಜ್ಜಿ, ನನಗೆ ಬೇರೆ ಹಾಕೊಡು ನೀನು. ಇಬ್ರು ಬಡ ಬಡ ತಿಂದ್ಬಿಡ್ತಾರೆ, ನನಗೇನು ಹಿಂದೆ ಉಸೋದ ಇಲ್ವಾ?
ಅವ ಏನಾರ ರಗಡದವ ಪಿಂಕೋ, ಬಜ್ಜಿ ತಿನ್ನಕ್ಕೆ ಯಾಕೆ ಬಡ್ದಾಡ್ತಿರತ್ತೀನಿ? ಅಕಸ್ಮಾತ್ ಸಾಲಿಕ ನಿಮ್ಮ ಅವ್ಗೆ ಇನ್ನೊಂದ್ ಸ್ವಲ್ಪ ಹಿಟ್ಟು ಕಲಿಸಿ ಬಿಡು ಅಂತ ನಾ ಹೇಳ್ತೀನಂತ. ತಿನ್ರಿ ಈಗ, ಅದ್ರೊಳಗ ತಿನ್ರಿ ಮೂರು ಮಂದಿ. ನೀವ ನೀವ ಅದಿರ್ವಾ, ಹಿಂಗೆ ಜಗಾಡ್ತೀರಿ ನೀವು.
ಅಜ್ಜಿ, ಇಲ್ಲ, ಇದ್ರಲ್ಲೇ ತಿತ್ತೇವತ್ ಮೂರು ಮಂದಿ. ಆ, ಪಿಂಕಿ ತಿನ್ನು, ನಾವೇನ್ ಜಲ್ದಿ ಜಲ್ದಿ ತಿನ್ನಲ್ಲ, ಸಾವಕಾಶ ತಿತ್ತೇವತ್ತ. ನಾ ಅಷ್ಟು ಬಜ್ಜಿ ಇದ್ದಾವಿಲ್ಲಲ್ಲ ನಮಗವು. ಅಜ್ಜಿ, ದೊಡ್ಡಪ್ಪ, ಹಂಗ ಅಪ್ಪ ಹೇಳಾಕತ್ತೀನೋ, ನೀವು ಬಡ ಬಡ ತಿನ್ನಕ್ ಹೋಗ್ಬೇಡ್ರಿ ಬಜ್ಜಿ, ಮತ್ತೆ ಉಸು ನೀವ ಖಾಲಿ ಮಾಡ್ಕೊತಿರತ್ತೀನಿ, ನಮಗೊಂದು ಸೀಡ್ರಿ.
ಆಯ್ತು ರೋ ಮರೆ, ಜಗಳ ಮಾಡಕ್ ಹೋಗ್ಬಿಡ್ರಿ, ತಿನ್ರಿ. ನಾವೇನು ಉಸು ತಿನ್ನುದಿಲ್ಲ. ಹುಡುಗರ ಇರ್ತವೆ ಈಗಿನ ಹುಡುಗರು, ಗನ ಬೇರೆಕ್ ನೋಡು.
ಹಿಂಗ ನೋಡ್ರಿ ಮಕ್ಳು ಇದ್ ಮನ್ಯಾಗ, ಅದು ಹೆಚ್ಚು ಕೊಟ್ಟಿ, ಇದು ನನಗೆ ಕಮ್ಮಿ ಕೊಟ್ಟಿ ಅಂತ ಹಿಂಗ ಜಗಳ ತೆಗಿತಿರ್ತಾವ ನೋಡ್ರಿ ಒಬ್ಬರ ಮ್ಯಾಗ ಒಬ್ರು. ಮತ್ತೆ ಎಲ್ಲಾರ ಮನ್ಯಾಗೂ ಮಕ್ಳು ಇದ್ದವ್ರ ಮನ್ಯಾಗ ಇದ ನೋಡ್ರಿ ಹಣ ಬರ್ರಿ. ಮತ್ತು ಈ ಕತೆ ನಿಮ್ಮೆಲ್ಲರಿಗೂ ಇಷ್ಟ ಆಗೈತೆ ಅಂತ ಅನ್ಕೋತೀನಿ ರೀ. ಇಷ್ಟ ಆಗಿತ್ತಂದ್ರೆ ಪ್ಲೀಸ್ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೋದನ್ನ ಮರ್ಯಾಕೆ ಹೋಗ್ಬೇಡ್ರಿ. ನಮ್ಮ ಸಪೋರ್ಟ್ ಮಾಡ್ಕೋತ ಇರ್ರಿ. ಮತ್ತು ಮುಂದಿನ ವಿಡಿಯೋದಾಗ ಸಿಗೋಣಂತ್ರಿ. ಅಲ್ಲಿವರೆಗೂ ಈ ವಿಡಿಯೋ ನೋಡಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು ರೀ.